ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏಳುವರೆ ಎಚ್ ಪಿ ಹದಿನಾಲ್ಕು ಸ್ಟೇಜು, ಒಂದು ಸ್ಟೇಜ್ ಬಂದ್ಬಿಟ್ಟು ಮೂವತ್ತಡಿ ಕೆಲಸ ಮಾಡುತ್ತೆ. ಹದಿನಾಲ್ಕು ಸ್ಟೇಜ್ಗೆ ಎಷ್ಟಡಿ ಆಯಿತು? ಹದಿನಾಲ್ಕು ಇಂಟು ಮೂವತ್ತು ನಾನ್ನೂರ ಇಪ್ಪತ್ತಡಿ ಆಯಿತು. ನಾವು ಬಿಡ್ತಾ ಇರೋದು ಹದಿನೆಂಟು ಲಂತು, ಒಂದು ಲಂತ್ ಬಂದು ಇಪ್ಪತ್ತಡಿ ಇರುತ್ತೆ. ಇಪ್ಪತ್ತು ಇಂಟು ಹದಿನೆಂಟು ಮುನ್ನೂರ ಅರವತ್ತಡಿ ಆಯಿತು. ಈ ಮೋಟ್ರ್ ಪಂಪ್ ಕೆಪಾಸಿಟಿ ಇನ್ನೂ ಎಷ್ಟಿರುತ್ತೆ, ಎಷ್ಟು ಲಂತು ಬಿಡ್ಬೋದು ನಾವು? ನಾನ್ನೂರ ಇಪ್ಪತ್ತು ಮೈನಸ್ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಅರವತ್ತಾಯಿತು. ಇನ್ನು ಮೂರು ಲಂತ್ ಪೈಪು ನಾವು ಬೋರ್ಗೆ ಬಿಡ್ಬೋದು. ಬೋರ್ ಹತ್ರ ಬರೋ ಪ್ರೆಷರ್ ನೀರಿಗೆ ನೀವು ದೂರ ತಗೊಂಡೋದ್ರೆ ಅಷ್ಟು ಪ್ರೆಷರ್ ಬರಲ್ಲ, ಯಾಕಂದರೆ ಪ್ರೆಷರು ಡ್ರಾಪ್ ಆಗುತ್ತೆ. ಅದಕ್ಕೆ ಹೇಳೋದು, ಮೋಟ್ರ್ ಪಂಪ್ ಕೆಪಾಸಿಟಿಯಿಂದ ಪೈಪ್ ಜಾಸ್ತಿ ಬಿಟ್ಟರೆ ನೀರು ಕಮ್ಮಿ ಬರುತ್ತೆ. ಇದು ಇವಾಗ ಹತ್ತು ಲಂತ್ ಬಿಟ್ಬಿಟ್ಟು ಓಡಿಸಿದ್ದೀವಿ, ಎಷ್ಟು ಪ್ರೆಷರಾಗಿ ನೀರು ಬರ್ತಾ ಇದೆ ಅಂದ್ಬಿಟ್ಟು ನೋಡ್ಬೋದು. ಏಳುವರೆ ಎಚ್ ಪಿ ಹದಿನಾಲ್ಕು ಸ್ಟೇಜು ಇಷ್ಟು ನೀರು ತೆಗೆಯುತ್ತೆ. ಬಂದ್ಬಿಟ್ಟು ನಾನ್ನೂರ ಇಪ್ಪತ್ತಡಿ ಕೆಲಸ ಮಾಡುತ್ತೆ. ಯಾವತ್ತೂ ಅಷ್ಟೇ ನಾವು ಬೋರ್ ಮೋಟ್ರ್ ಪಂಪು ಕೆಪಾಸಿಟಿ ಎಷ್ಟಿದೆ ನೋಡಿಕೊಂಡು ಪೈಪ್ ಬಿಡಿ. ಮತ್ತು ದೂರ ತಳ್ಳಬೇಕು ಅಂದರೆ ಒಂದು ನೂರಡಿ ಇನ್ನೂರಡಿ ಎಕ್ಸ್ಟ್ರಾ ಕೆಪಾಸಿಟಿ ಮೋಟ್ರ್ ಪಂಪು ಬಿಟ್ಟರೆ ನೀವು ಬೋರಿಂದ ಸ್ವಲ್ಪ ನೀರು ಕಮ್ಮಿ ತೆಗೆಯುತ್ತೆ, ಆದರೆ ದೂರ ತಗೊಂಡು ಹೋಗೋ ಅಷ್ಟು ಪ್ರೆಷರಾಗಿ ನೀರು ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮೋಟ್ರ್ ಪಂಪ್ ಕೆಪಾಸಿಟಿಯಿಂದ ಎಕ್ಸ್ಟ್ರಾ ಪೈಪ್ ಬಿಟ್ಬಿಡ್ತಾರೆ, ಅದಕ್ಕೆ ಪ್ರೆಷರಾಗಿ ನೀರು ಬರಲ್ಲ. ಈ ವಿಡಿಯೋ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ನ ಇವಾಗವರೆಗೂ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.